ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಎಲ್ಲರಿಗೂ ಇಷ್ಟ ಆಗುವಂಥ ಏನಂದ್ರೆ ಮಟನ್ ಸಾರು ಹೆಂಗೆ ಮಾಡೋದಪ್ಪ ಅಂತ ತೋರಿಸ್ಕೊಡ್ತೀನಿ ರೀ. ಬರ್ರಿ, ಯಾಕೆ ಲೇಟ, ನೋಡ್ಕೊಂಬರೋಣ. ಈಗ ನೋಡ್ರಿಲ್ಲ, ನಾನು 1 kg ಅಷ್ಟು ಮಟನ್ ಚಲೋತ್ ನಂಗೆ ತೊಳೆದು ತೊಗೊಂಡೇನಿ ರೀ. ಇದ್ರಾಗ ಚಾಪ್ಸ ಭಾಳ ಅದಾವ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ ಸಾರು. ಈಗ ಇಲ್ಲೇ ಒಂದು 5ರಿಂದ 6 ಟಮಾಟಿನ ಸಣ್ಣಗೆ ಹೆಚ್ಕೊಂಡು ತೊಗೊಂಡೇನಿ ರೀ. ಇದು ಈಗ ಏನಪ್ಪ ಅಂದ್ರೆ ತೊಳೆದಿಟ್ಕೊಂಡಿದ್ವಲ್ರಿ ಮಟನ್, ಅದಕ್ಕೆ ಹಾಕೋಬೇಕ್ರಿ. ಹಾಕೊಂಡು ಇದಕ್ಕೆ ಮತ್ತೇನಪ್ಪ ಹಾಕೋಬೇಕಪ್ಪ ಅಂದ್ರೆ ಉಪ್ಪು ಹಾಕೊಳತ್ತೀನಿ ರೀ. ಉಪ್ಪಿಲ್ಲೇ ನಾನು ಒಂದು 2 ಚಮಚದಷ್ಟು ಹಾಕೊಳಕತ್ತೀನಿ. ನೀವು ನೋಡ್ರಿ ಉಪ್ಪು ಹೆಂಗೆ ತಿಂತೀರಿ ನಿಮ್ಮ ಮನ್ಯಾಗ, ಕಡಿಮೆ ತಿನ್ನೋರಾಗಿದ್ರೆ ಕಡಿಮೆ ಹಾಕೋರಿ, ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋರಿ. ಮತ್ತೀಗ ನಾನು ಖಾರದ ಪುಡಿ ಹಾಕೊಳಕತ್ತೀನಿ ರೀ. ಖಾರದ ಪುಡಿನೂ ಅಷ್ಟೇ ರೀ, ನಾನಿಲ್ಲೇ ಒಂದು 5ರಿಂದ 6 ಚಮಚದಷ್ಟು ಖಾರದ ಪುಡಿ ಹಾಕೊಳಕತ್ತೀನಿ ರೀ. ನೀವು ನಿಮ್ಮ ಮನ್ಯಾಗ ಹೆಂಗೆ ಖಾರ ತಿಂತೀರಿ ಅದ್ರ ಮೇಲೆ ನೋಡ್ಕೊಂಡು ಹಾಕೋರಿ. ಕಡಿಮೆ ಅಂದ್ರೆ ಕಡಿಮೆ ಹಾಕೋರಿ, ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ. ಆದ್ರೆ ಮಟನ್ ಸಾರಿಗೆ ಸ್ವಲ್ಪ ಖಾರ ಜಾಸ್ತಿ ಇದ್ರನ ಮಸ್ತ್ ಆಗ್ತೈತಿ ನೋಡ್ರಿಪ್ಪ. ಮತ್ತೀಗ ಒಂದು ಚಮಚದಷ್ಟು ಅರ್ಶಿಣ ಪುಡಿ ಹಾಕೊಳತ್ತೀನಿ ರೀ. ಮತ್ತು ಮಸಾಲೆ ಪುಡಿ ರೀ, ಇದನ್ನು ನಾನು ಮನ್ಯಾಗ ಮಾಡಿದ್ದ ಹಾಕೊಳತ್ತೀನಿ ರೀ. ಮತ್ತು ಇದನ್ನು ಬೇಕಂದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ಎಂಡ್ ಸ್ಕ್ರೀನ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ, ನೀವು ಮಾಡ್ಕೊರಿ. ಇದನ್ನು ಒಂದು ಮಾಡಿ ಇಟ್ಕೊಂಡ್ಬಿಟ್ರಪ್ಪ ಅಂದ್ರೆ ವೆಜ್ ನಾನ್ ವೆಜ್ ಎಲ್ಲ ಅಡಿಗೂ ಹಾಕ್ಬೋದು ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ ಅಡಿಗೆ. ಈಗ ನೋಡ್ರಿ ಇಲ್ಲಿ ಚಲೋತ್ ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಏನು ಹಾಕ್ಕೊಂಡಿರ್ತೀವಲ್ರಿ, ಈ ಮಟನಿಗೆ ಮಸ್ತ್ ಹತ್ಕೊಂಡು ಮಸ್ತ್ ಮ್ಯಾರಿನೇಟ್ ಅಂತಾರೆ ನೋಡ್ರಿ, ಹಂಗೆ ಮಾಡಿ ಇಟ್ಕೋಬೇಕು ನೋಡ್ರಿ. ಇದನ್ನ ನೋಡ್ರಿ, ಈಗ ನಾ ಕಲ್ಸಾಕತ್ತೀನಲ್ರಿ, ಹಿಂಗೆ ಮ್ಯಾಲೆ ಕೆಳಗೆ ಮಾಡಿ ಚಲೋತ್ ನಂಗೆ ಕಲಿಸಿ ಇದನ್ನು ಏನಿಲ್ರಿ, ನೀವು ಒಂದು 5 ನಿಮಿಷ ಇಟ್ಟರು ಬರ್ತೈತ್ರಿ, ಇಡ್ಲಿಲ್ಲ ಅಂದರೂ ಬರ್ತೈತ್ರಿ. ನೀವು ಹಂಗನೂ ಒಗ್ಗರಣೆ ಹಾಕ್ಬೋದು, ಇಟ್ರಂತೂ ಚಲೋ ರೀ. ಒಂದು 5 ನಿಮಿಷ ಇಟ್ಕೋರಿ, ಏನಾಕತಿ. ಈಗ ಏನಪ್ಪ ಅಂತಂದ್ರೆ ಒಂದು ಕುಕ್ಕರ್ ಇಟ್ಕೊಂಡಿನ್ರಿ ಕಾಯಕ. ಇದಕ್ಕೀಗ ನಾನು ಅಳತಿ ಪ್ರಕಾರ ಎಣ್ಣೆ ಹಾಕೋದು ಹೇಳತ್ತೀನಿ ರೀ. 1 kg ಅಷ್ಟು ನೀವು ಏನಂದ್ರೆ ಮಟನ್ ತೊಗೊಂಡಿರಿ, ಆ 1 kg ಮಟನ್ನಿಗೆ ಈ ಜಾಮೂನ್ ಬಟ್ಲ ಅಂತೀವಿ ನೋಡ್ರಿ, ನೀವೇನಂತೀರಿ, ಸಾರಿನ ಬಟ್ಲ, ಜಾಮೂನ್ ಬಟ್ಲ, ಈ ಬಟ್ಲದಾಗ ಒಂದು ಬಟ್ಲದಷ್ಟು ಎಣ್ಣೆ ಹಾಕೋರಿ ನೀವು. ಯಾಕಂದ್ರೆ ಮಟನ್ನಿಗೆ ಸ್ವಲ್ಪ ಚರ್ಬಿ ಎಲ್ಲ ಇರ್ತೈತ್ರಿ, ಎಣ್ಣೆ ಭಾಳ ಬಿಟ್ಕೊತೈತಿ. ಬೇಕಪ್ಪ ನಿಮ್ಗೆ ಏನಾರು ಎಣ್ಣೆ ಜಾಸ್ತಿ ಬೇಕನ್ಸಿದ್ರೆ ಇನ್ನೊಂದು ಚೂರು ಜಾಸ್ತಿ ಹಾಕೋರಿ. ಬ್ಯಾಡಪ್ಪ ಕರೆಕ್ಟ್ ಅಳತಿಲೆ ಹಾಕಬೇಕಪ್ಪ ಅಂತಂದ್ರೆ ಒಂದೇ ಒಂದು ಬಟ್ಲ ಹಾಕೋರಿ, ಕರೆಕ್ಟ್ ಅಳತೆ ಆಕತ್ ನೋಡ್ರಿ. ಈಗ ನಾ ಲಾಸ್ಟ್ ಮಟ ನೋಡ್ತೀನಿ ರೀ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತಿ. ಈಗ ನೋಡ್ರಿ, ಈಗ ಕಾಯ್ತಿರ್ತೈತಲ್ರಿ ಎಣ್ಣೆ, ಅವಾಗ ಈ ಮ್ಯಾರಿನೇಷನ್ ಮಾಡಿರ್ತೇವಲ್ರಿ, ಆಗಲ್ ಮಾಡಿಟ್ಕೊಂಡಿದ್ವಲ್ರಿ, ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕಿ ಚಲೋ ನಂಗೆ ಕಲಸಿಟ್ಟಿದ್ವಿ ನೋಡ್ರಿ. ಆ ಮಟನ್ ಏನಂದ್ರೆ ಕಾದಿದ್ದ ಎಣ್ಣೆ ಹಾಕೋಬೇಕ್ರಿ. ಹಾಕೊಂಡು ಚಲೋ ನಂಗೆ ಮಿಕ್ಸ್ ಮಾಡ್ಕೊರಿ. ಅದಕ್ಕೆ ಒಂದು ಸ್ವಲ್ಪ ಏನಂದ್ರೆ ಕಲಸಿದ್ದ ಮಟನ್ಗೆ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೋರಿ. ನೀರು ಭಾಳ ಹಾಕೋಬೇಡ್ರಿ, ಮತ್ತು ನೀರು ಗಟ್ಟಕ್ಕೆ ಆಗ್ಬಿಡ್ತೈತಿ. ಯಾಕಂದ್ರೆ ಕುಕ್ಕರ್ನಾಗ ಕುದಿಸ್ತೇವೆ ನೋಡ್ರಿ, ನೀರು ಭಾಳ ಹೊಡಿತೈತಿ. ಹಾಗಾಗಿ ನಾವು ಸ್ವಲ್ಪ ನೀರು ಹಾಕೋಬೇಕಾಕತಿ.
ಈಗ ಎಣ್ಣೆಯೊಳಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋತ್ನಂಗೆ ಫ್ರೈ ಆಗ್ಬೇಕು ನೋಡ್ರಿ ಇದು. ನೋಡ್ರಿ, ನೋಡಿದ್ರೆ ಬಾಯಾಗ ನೀರು ಬರಾಕತ್ತೈತಿ. ಇನ್ನು ಮಾಡಿದ್ಮೇಲೆ ಹೆಂಗೆ ಆಕತ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ನೀವಂತೂ ಈ ಮಟನಿಗೆ ಫಿದಾ ಆಗಿಬಿಡ್ತೀರಿ, ಈ ಮಟನ್ ಸಾರಿಗೆ ರೀ. ಆಮೇಲೆ ಈ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಷಲ್ ಮಾಡಿಸೋಣ. ಅದೇನು ಕುಕ್ಕರ್ ವಿಷಲ್ ಸಿಟಿ ಆಗೋ ಮಟ್ಟ ಏನಪ್ಪ ಅಂದ್ರೆ ಒಂದು ಮಸಾಲೆ ಮಾಡ್ಕೊಳ್ಳೇನ್ರಿ. ಒಂದು ಅರ್ಧ ಬಟ್ಲಷ್ಟು ನಾನು ಒಣ ಕೊಬ್ಬರಿ, ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 3 ಇಂಚಿನಷ್ಟು ಅಲ್ಲ ರೀ, ಒಂದು 4 ಏಲಕ್ಕಿ, ಒಂದು 5ರಿಂದ 6 ಲವಂಗ ಮತ್ತು ಸ್ವಲ್ಪ ಕೊತ್ತಂಬರಿ. ಇದನ್ನ ನುಣ್ಣಗೆ ಏನಪ್ಪ ಅಂದ್ರೆ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ನೋಡ್ರಿ ಇಲ್ಲಿ ಈಗ ತೊಗೊಂಡೇನಿಲ್ಲ ಹಿಂಗೆ. ಈಗ ಏನಂದ್ರೆ ಕುಕ್ಕರ್ ಫುಲ್ ಆಗೈತ್ರಿ ಇದು. ಈಗ ನೋಡಿ ಕುಕ್ಕರ್ ಓಪನ್ ಮಾಡಾಕತ್ತೇನೆ ನಾನು. ಯಪ್ಪ ಎಷ್ಟು ಮಸ್ತ್ ಆಗೈತಪ್ಪ ಅಂದ್ರೆ ಈ ಮಸಾಲೆ ಹಾಕೋಕ್ಕಿಂತ ಮುಂಚೆ ಹಿಂಗನ ನೀವು ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದು ನೋಡ್ರಿ, ಎಷ್ಟು ಮಸ್ತ್ ಆಗ್ತೈತಿ. ಮಸಾಲೆನೂ ಬೇಡ ಏನೂ ಬೇಡ ಅಂತೀರಿ, ಹಿಂಗೆ ಭಾಳ ರುಚಿಯಾಗಿರ್ತೈತಿ ರೀ. ಈಗ ನೋಡ್ರಿ ಎಣ್ಣೆನೂ ಎಷ್ಟು ಮಸ್ತ್ ಬಿಟ್ಕೊಂಡೈತಿ, ಗಮ್ಮಂತ ವಾಸನೆನೂ ಬರಾಕತ್ತೈತಿ ರೀ. ಈ ಕುಕ್ಕರ್ನಾಗಿಂದ ಒಂದು ಬ್ಯಾರೆ ಏನಂದ್ರೆ ಡಬ್ರಿಗೆ ತೊಗೊಳಕತ್ತೇನೆ ರೀ ನಾನು. ಈ ಡಬ್ರಿಗೆ ತೊಗೊಂಡು ಮತ್ತು ಏನಂದ್ರೆ ಮುಂದಿಂದ ಏನು ಮಾಡ್ಬೇಕಪ್ಪ ಅಂತ ಹೇಳ್ತೀನಿ ನಿಮ್ಗೆ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ ರೀ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋ ನೋಡ್ಬೋದು. ಚಲೋ ಚಲೋ ವಿಡಿಯೋ ಹೇಳ್ಕೊಡ್ತೀನಿ, ಟ್ರಿಕ್ಸ್ ಟಿಪ್ಸ್ ಎಲ್ಲ ಹೇಳ್ಕೊಡ್ತೀನಿ ರೀ, ಎಲ್ಲೂ ಮಿಸ್ ಮಾಡ್ಲಾರ್ದ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಆಗಲ್ ನಾವು ಕೊಬ್ಬರಿ ರುಬ್ಬಿಟ್ಕೊಂಡಿದ್ದು ನೋಡ್ರಿ, ಅದನ್ನು ಹಾಕೋರಿ. ಈಗ ಚಲೋ ಕುದಿಯಾಕತ್ತಿರ್ತೈತಿ ನೋಡ್ರಿ, ಅವಾಗ ಹಾಕೋರಿ. ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಈ ಕೊಬ್ಬರಿ ಹಾಕಿದ್ಮೇಲಂತೂ ಮಟನ್ ಸಾರಿನ ವಾಸನೆ ಅಪ್ಪ ಇಡೀ ಮನೆಗೆ ಬರ್ತೈತೆ ನೋಡ್ರಿ, ಗಮ್ ಅಂಥೇಳಿ ಕೊಬ್ಬರಿ ಹಾಕಿಂದ. ಇನ್ನೂ ಇದು ಕುದ್ದಿಲ್ರಿ, ಈಗ ಎಷ್ಟು ಮಸ್ತ್ ವಾಸನೆ ಬರತೈತಿ. ಇನ್ನೇನಾರ ಕುದೀತಂದ್ರೆ ಇಡೀ ಓಣಿಗೆ ಬರ್ತೈತೆ ನೋಡ್ರಿ. ನಾವಂತೂ ಓಣಿ ಅಂತೀವ್ರಿ, ನೀವೇನಂತೀರಿ ಗೊತ್ತಿಲ್ರಿ, ಇಡೀ ಏರಿಯಾಕನ ಅನ್ಕೋಬೋದು ನೋಡ್ರಿ, ಅಷ್ಟು ಮಸ್ತ್ ಆಗ್ತೈತಿ ಇದು. ಈ ನಾ ಮಾಡೇನಲ್ರಿ ಈ ಮೆಥಡ್ನಾಗ ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಈ ಮಟನ್ ಸಾರಿಗೆ ಫಿದಾ ಆಗಿ ಬರೇ ಬರೇ ಇದನ್ನ ಮಾಡ್ಕೊಂಡು ತಿಂತೀರಿ ನೀವು. ಈಗ ಇದನ್ನು ಒಂದು ಸ್ವಲ್ಪ ಕುದಿಯಾಕ ಬಿಡೋಣ್ರಿ. ಮತ್ತು ನಿಮ್ಗೆ ಇನ್ನೂ ಸಾರು ಏನಾರ ಜಾಸ್ತಿ ಬೇಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ನಾನೊಂದಿಲ್ಲೇ ಚಲೋ ಟಿಪ್ಸ್ ಹೇಳ್ಕೊಡ್ತೀನಿ ರೀ. ಏನಪ್ಪ ಅಂತ ಹೇಳ್ತೀನಿ. ಈಗ ನೋಡ್ರಿಲ್ಲೇ ನಾನು ನೀರು ಹಾಕಾಕತ್ತೀನಿ ರೀ. ನೀರು ಅಂದ್ಕೊಳ್ಳೆ ನೀವು ಹಂಗೆ ಸುಮ್ಮನೆ ಯಾವ್ದಾರ ತಣ್ಣ ನೀರು ಸುರುಬೇಡ್ರಿ. ಮತ್ತು ತಣ್ಣ ನೀರು ಸುರುವಿದಂತೂ ಮಟನ್ ಸಾರು ಕೆಟ್ಟ ಹೋತ್ ನೋಡ್ರಿ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಮಟನ್ ಸಾರು ಕೆಟ್ಟ ಹೋತ್ ಅನ್ಕೋಬೇಕ್ರಿ, ರುಚಿ ಎಲ್ಲ ಹೋಗ್ಬಿಡ್ತೈತ್ರಿ. ಹಾಗಾಗಿ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಬೇರೆ ಒಂದು ಏನಂದ್ರೆ ಬಾಜು ಒಂದು ಡಬ್ರ್ಯಾಗ ನೀರು ಕಾಯಕ್ಕೆ ಇಟ್ಕೋಬೇಕ್ರಿ. ನೀರು ಕುದ್ದಾದ್ಮೇಲೆ ಬಿಸಿ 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 ನೀರು ಹಾಕೋಬೇಕ್ರಿ, ತಣ್ಣ ನೀರು ಒಟ್ಟು ಹಾಕೋಬೇಡ್ರಿ. ಇದೊಂದು ಚಲೋ ಟಿಪ್ ಅಂತ ಅನ್ಕೋರಿ. ಆಮೇಲಪ್ಪ ನೀರೆಲ್ಲ ಹಾಕಿದಾದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ಸಣ್ಣ ಇಟ್ಕೊಂಡು ಫುಲ್ ಎಣ್ಣೆ ತೇಲಿ ಬರೋ ಮಟನೂ ಇದನ್ನ ಏನಂದ್ರೆ ಕುದ್ಸಾಕ್ ಬಿಟ್ಬಿಡಕ್ಕೆ ಪೂರ್ತಿ ಸಣ್ಣ ಇಟ್ಕೋಬೇಕ್ರಿ. ನೀವು ಒಂದೊಂದ್ಸಲ ಅನ್ಕೊಂತೀರಿ, ಏನಪ್ಪ ಎಷ್ಟಕೊಂಡ ಎಣ್ಣೆ ಹಾಕಿನಿ ಎಣ್ಣೆನ ಬಿಟ್ಟಿಲ್ಲ, ಇದು ಏನು ಹಿಂಗಾಗೈತೆ ಅಂತ ಅನ್ಕೊಂತೀರಿ. ಆದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಸಣ್ಣ ಉರಿ ಇಟ್ಟು ಏನು ಮಾಡ್ಬೇಕಂದ್ರೆ ಎಣ್ಣೆ ಬಿಡೋ ಮಟನೂ ಇದನ್ನ ಕುದಿಸ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಎಣ್ಣೆ ಬಿಟ್ಟೈತಿ.
ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೆ ನಾನ್ ವೆಜ್ ಅಡ್ಗಿನ ಇಲ್ರಿ. ನೋಡ್ರಿ, ಇಲ್ಲೇ ಪೂರ್ತಿ ಎಣ್ಣಿನೂ ಬಿಟ್ಕೊಂಡೈತಿ. ಮಸ್ತ್ ಮಸ್ತ್ ಮಟನ್ ಸಾರು, ಚಾಪ್ಸ್ ಮಟನ್ ಸಾರು ರೆಡಿ ಆಗೈತಿ. ಅಪ್ಪ, ಬಾಯಾಗ ನೀರು ಬರಾತವ್ರಿ. ನಾನಂತೂ ಲೇಟ್ ಮಾಡಂಗಿಲ್ಲ, ಈಗ ಉಂಡ ಬಿಡ್ತೀನಿ. ಬಿಸಿ ಬಿಸಿ ರೊಟ್ಟ್ಯಾಗ, ಅನ್ನಕ್ಕೆ, ಚಪಾತಿಗೆ, ಪರೋಟಾಕ ಮಸ್ತ್ ಆಕತ್ರಿ. ಮತ್ತು ಲಾಸ್ಟ್ ಏನು ಮಾಡಿದ್ನಲ್ರಿ, ಪ್ಲೇನ್ ಬಿರಿಯಾನಿ ರೆಸಿಪಿ ಮಾಡಿದ್ನಲ್ರಿ, ಅದಕ್ಕಂತೂ ಮಸ್ತ್ ಆಗ್ತೈತ್ರಿ. ಆದ್ರೆ ಒಂದು ಸ್ವಲ್ಪ ಲೇಟ್ ಆಗೈತ್ರಿ ವಿಡಿಯೋ ಅಪ್ಲೋಡ್ ಮಾಡೋದು, ಸ್ವಲ್ಪ ಕಾರಣಾಂತರದಿಂದ ಏನಂದ್ರೆ ಲೇಟ್ ಆಗೈತ್ರಿ. ಸಾರಿ ಅಂತ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೇನೆ ರೀ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.
ಮತ್ತೆ.